ನಿನ್ನೆ ಸಂಜೆ ನಮ್ಮ ಶಿವಮೊಗ್ಗ ಗ್ರಾಮಾಂತರದಲ್ಲಿ ಸುಮಾರು ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶೋಷಿತ ಪೀಡಿತ ಸಮಾಜದ ಬಂಧುಗಳ ಒಂದು ದೊಡ್ಡ ಒಂದು ಸಮಾವೇಶ ನಡೆಯಿತು. ತುಂಬಾ ಒಳ್ಳೆ ರೀತಿಯಂತ ಒಂದು ಜನರ ಆಶೀರ್ವಾದ ಸಿಕ್ಕಿದೆ. ಅದೇ ರೀತಿ ಇವತ್ತು ಕೂಡ ನಮ್ಮ ಸ್ತ್ರೀಶಕ್ತಿ ಸಂಘಗಳ, ಮಹಿಳಾ ಸಂಘಗಳ, ಮಹಿಳಾ ಮೋರ್ಚಾಗಳ ಒಂದು ಸಭೆಗಳನ್ನ ಇವತ್ತು ಆಯೋಜನೆ ಮಾಡುವಂತ ಕೆಲಸಗಳಾಗಿದೆ. ನಾಳೆ ಸಂಜೆ ಬೆಂಗಳೂರಿನಲ್ಲಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಸುಮಾರು ಒಂದು ನಾಲ್ಕೈದು ಸಾವಿರ ಜನನ ನಮ್ಮ ಶಿವಮೊಗ್ಗ ಕ್ಷೇತ್ರದ, ಉಡುಪಿಯ, ಬೈಂದೂರು ಕ್ಷೇತ್ರನ ಕೂಡ ಸೇರಿಕೊಂಡು ಅಲ್ಲಿಯ ಮತದಾರರನ್ನ ಬೆಂಗಳೂರಿನಲ್ಲಿ ಒಂದ್ಸತಿ ಸೇರಿಸಿ ಅವ್ರ ವಿನಂತಿಯನ್ನು ಮಾಡ್ಕೋಬೇಕು ಅಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ. ಹದಿನೆಂಟನೇ ತಾರೀಕಿಗೆ ಅಧಿಕೃತವಾಗಿ ನಾಮಪತ್ರವನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಸೊ ನಿಜವಾದ ಒಂದು ಎರಡನೇ ಹಂತದ ಚುನಾವಣೆಯ ಅಖಾಡ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಇನ್ನು ಈಗಾಗಲೇ ರೆಡಿ ಆಗ್ತಾ ಇದೆ. ಸರಿಯಾದ ರೀತಿಯಂತ ಒಂದು ಕಾರ್ಯಕರ್ತರ ಒಂದು ನೇತೃತ್ವದಲ್ಲಿ ಈ ಚುನಾವಣೆ ಮಾಡುವ ಮುಖಾಂತರ ಇವತ್ತು ಹಗುರ ಮಾತಾಡುವಂತ ಎಲ್ಲ ಬಾಯಿಗಳಿಗೆ ಆ ಉತ್ತರ ಕೊಡುವಂತ ಕೆಲಸವನ್ನ ಚುನಾವಣೆ ನಂತರ ಮತದಾನದ ಮುಖಾಂತರ ಮಾಡುವಂತ ಒಂದು ಪ್ರಯತ್ನ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸಮಾವೇಶದಲ್ಲಿ
ಅವರಂತ ಮೋದಿಜಿಗಿಂತ ರಾಷ್ಟ್ರಭಕ್ತರು ಬೇಕಾ? ಅವರಂತ ಮೋದಿಜಿಯವರ ಪಕ್ಷಕ್ಕಿಂತ ರಾಷ್ಟ್ರಭಕ್ತರ ಒಂದು ಪಡೆ ಬೇಕಾ? ಇವತ್ತು ಮೋದಿಜಿಯವರ ವಿಚಾರಗಳನ್ನ, ಅವ್ರ ವಿಚಾರಗಳೇ ಇವತ್ತು ನಮ್ಮ ರಾಷ್ಟ್ರಭಕ್ತಿ ಸಂಕೇತ. ಉದಾಹರಣೆ, ರಾಮ ಮಂದಿರ ನಿರ್ಮಾಣ ಆಯಿತು. ಇವತ್ತು ಇಡೀ ದೇಶದ ಎಲ್ಲ ಹಿಂದುತ್ವ ಹಿಂದೂ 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 ಅಭಿಮಾನಿಗಳನ್ನ ಒಗ್ಗೂಡಿಸುವಂತ ವಿಚಾರದಲ್ಲಿ ಭಾರತೀಯ ಜನತಾ ಪಕ್ಷ ಯಶಸ್ವಿ ಆಯಿತು. ಅದರ ಒಂದು ಪ್ರಯತ್ನ ಪ್ರತಿಫಲ ಇವತ್ತು ಭವ್ಯ ಶ್ರೀರಾಮ ಮಂದಿರ ಆಯ್ತಲ್ಲಿ. ಈಗ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಮೂರ್ತಿ ಆಯಿತು. ಹಾಗೆ ಮಾಡ್ಬೋದಿತ್ತು, ಯಾರೋ ಒಬ್ಬ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಕೊಟ್ಟು ಮಾಡ್ಬೋದಿತ್ತು, ಅಥವಾ ನಮ್ಮ ಭವ್ಯ ಶ್ರೀರಾಮ ಮಂದಿರ ಯಾರೋ ಟಾಟಾನ ಬಿರ್ಲಾನ ಯಾರೋ ಕಟ್ಕೊಡ್ತಿದ್ರು. ಆದ್ರೆ ಇಡೀ ದೇಶದ ಹಿಂದುತ್ವದ ಭಾವನೆಗಳು ಅಲ್ಲಿ ಸೇರ್ಬೇಕು ಅಂತೇಳಿ ಪ್ರತಿ ಮನ್ಮನೆಯಿಂದ ಕೂಡ ಒಂದೊಂದು ಇಟ್ಕೆ ಇಟ್ಕೆಯನ್ನ ಕಳಿಸುವಂತ ಕೆಲಸ. ಬರೀ ಇಟ್ಕೆಯನ್ನ ಅದು ಅದೊಂದು ಭಾವನೆ ಅದು. ಆ ಎಲ್ಲ ಭಾವನೆಗಳನ್ನ ಒಗ್ಗೂಡಿಸಿ ಇದು ಭವ್ಯ ಶ್ರೀರಾಮ ಮಂದಿರ ಆಯಿತು. ಎಲ್ಲ ಮನೆಯ ಬಿದ್ದಂತ ಕಬ್ಬಣದ ಚೂರನ್ನ ಆರಿಸಿ ಸಂಗ್ರಹಣೆ ಮಾಡಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಮೂರ್ತಿಯನ್ನ ನಿರ್ಮಾಣ ಮಾಡುವಂತ ಮುಖಾಂತರ, ಅದ್ರ ಮುಖಾಂತರ ಭಾವನೆ ಮುಖಾಂತರ ಇವತ್ತು ದೇಶವನ್ನ ಕಟ್ಟುವಂತ ಕೆಲಸಗಳು ಆಗ್ತಾ ಇದೆ. ಆ ಭಾವನೆ ತಕ್ಕಂತ ಗೌರವವನ್ನು ಕೂಡ ಕೊಡ್ತಾ ಇದ್ದಾರೆ. ಅದು ಚುನಾವಣೆಗೋಸ್ಕರ ಭಾವನೆಗಳನ್ನ ದುರುಪಯೋಗ ಮಾಡ್ಕೊಂತ ಇಲ್ಲ, ಎಲ್ಲದೂ ಕೂಡ ಜಾರಿ ತರಂತ ಕಾರ್ಯ ಆಗ್ತಾ ಇದೆ. ಹಾಗಾಗಿ ಮೋದಿಜಿಯವರಿಗಿಂತ ಹಿಂದುತ್ವ ಬಗ್ಗೆ ಪ್ರಶ್ನೆ ಮಾಡೋದು ಪ್ರಶ್ನೆ ಇಲ್ಲ. ಅವರ ಪಕ್ಷದ, ಮೋದಿಜಿಯವರ ಪಕ್ಷ ಹಿಂದುತ್ವ ಬಗ್ಗೆ ಪ್ರಶ್ನೆ ಮಾಡೋದ್ರೆ ಯಾರಿಗೂ ಅವಕಾಶ ಇಲ್ಲ. ನಮ್ಮ ಸ್ವಾರ್ಥಕ್ಕೋಸ್ಕರ, ನಮಗೋಸ್ಕರ, ನಮ್ಮ ಚುನಾವಣೆಗೋಸ್ಕರ ಯಾವಾಗೋ ಖುಷಿಯಾಗ ಖುಷಿಯಾದಾಗ ಬೈಯೋದು, ಇನ್ನೊಂದು ಹಿಂದುತ್ವವನ್ನ ನನ್ನ ರಕ್ತದಲ್ಲಿ ಹರಿತಿದೆ ಅನ್ನೋದು, ಇದು ಯಾವ್ದಕ್ಕೂ ಕೂಡ ಅರ್ಥ ಇಲ್ಲ.
bjp ಬೆಂಬಲ ಸಿಗ್ತಾ ಇದೆ.
ಒಂದು ಒಂದು ಓಟು ಕೂಡ ಆ ಕಡೆ ಹೋಗಲ್ಲ ಸರ್. ಇವತ್ತು ಹಿಂದುತ್ವಕ್ಕೆ ಹೆಸರಾದಂಥ ಮೋದಿಜಿಗಿಂತ ರೋಲ್ ಮಾಡೆಲ್ ನಮಗೆ ಬೇಕಾ? ಹಿಂದುತ್ವದ ಹೆಸರನ್ನ ಹೇಳ್ಕೊಂಡು ಯಾರು ಬೇಕಾದ್ರೂ ಚುನಾವಣೆ ಮಾಡ್ಲಿಕ್ಕೆ ಬರಲ್ಲ ಸರ್. ನಾನು ಮೋದಿಜಿಯವ್ರ ಹೆಸರು ಹಾಕೊಂತೀನಿ, ಅವ್ರ ಫೋಟೋ ಹಾಕೊಂತೀನಿ, ನಾನು ಸ್ಪರ್ಧೆ ಮಾಡ್ತೀನಿ. ಇದು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಇದು ಜನ ಪ್ರಜ್ಞಾವಂತರಿದ್ದಾರೆ, ಪ್ರಶ್ನೆನೇ ಇಲ್ಲ ಸರ್. ಹಾಗಾಗಿ ಯಾರು ಅಧಿಕೃತವಾದಂಥ bjp ಅಭ್ಯರ್ಥಿ ನಿಮ್ ರಾಘಣ್ಣ, ಯಾ ಮೋದಿಜಿ ನಮ್ಮ ದೇಶ ಪ್ರಧಾನಮಂತ್ರಿ ಹಾಕೊಂಡ್ಲಿ ಸಂತೋಷ. ಆದರೆ ಮತದಾರರು ಬುದ್ಧಿವಂತರಿದ್ದಾರೆ. ಅದು ಫೈನಲ್ ಒಂದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಮೋದಿಜಿಯವರ ಒಂದು ಆಶೀರ್ವಾದ ಹಾಕ್ತಾರೆ ಹೊರತು. ಮತ್ತೆ ತುಂಬಾ ಕಡೆ ಹಿಂದುತ್ವದ ಏನೋ ಕಾರ್ಯಕ್ರಮ ಇದೆಯಂತೆ. ಮತ್ತೆ ನಾವ್ಯಾಕೆ ನಾಳೆ ನಿನ್ನೆ ಅದೊಂದು ಇಷ್ಟಕ್ಕೋಸ್ಕರ ತಲೆ ಕೆಡಿಸ್ಕೊಂಡು, ಮೊನ್ನೆ ಮೊನ್ನೆ ನಮ್ಮ ಸಾಗರದಲ್ಲಿ ಒಂದು ತಾಲೂಕು ಕೇಂದ್ರದಲ್ಲಿ ಸುಮಾರು ಒಂದು ಇಪ್ಪ ಇಪ್ಪತ್ತೈದು ಮೂವತ್ತು ಸಾವಿರ ಜನ ನಮ್ಮ ಒ ಬಿ ಸಿ ಮೋರ್ಚಾದ ಸಮಾವೇಶ, ನಮ್ಮ ಈಡಿಗ ಸಮಾಜ ಸಮಾವೇಶ ಮಾಡಿದಂಥದ್ದು ಗೊತ್ತಂತ ವಿಚಾರ. ಅದೇ ರೀತಿ ಮೊನ್ನೆ ಪ್ರಧಾನಮಂತ್ರಿಗಳು ಬಂದಾಗ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಜನಸಾಗರ ನಾವೆಲ್ಲರೂ ಕೂಡ ನೋಡಿದ್ವಿ. ಜನ ಕರ್ಸೋದು ಬರೋದು ಎಲ್ಲ ಪಾಪ ಸಹಜ. ಪಾಪ ನಿನ್ನೆ ಹೇಳಿದ್ದಾರೆ, ವಾಲಂಟಿಯರ್ ಆಗಿ ಬಂದಿದ್ದಾರೆ, ಆಶೀರ್ವಾದನ ಮಾಡಿದ್ದಾರೆ, ಸಂತೋಷ. ಹಾಗಾಗಿ ಇದು ಇದಕ್ಕೋಸ್ಕರನೇ ಇವತ್ತು ಸಂವಿಧಾನದಲ್ಲಿ ನಮಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಇವತ್ತು ಬಾಯಲ್ಲೋ ಅಥವಾ ದೈಹಿಕವಾಗಿ ಫೈಟಿಂಗ್ ಮಾಡ್ಲಿಕ್ಕಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋದು. ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋದು ಆ ಮತದಾರರ ಮನಸ್ಸನ್ನ ಕನ್ವಿನ್ಸ್ ಮಾಡಿ ಅದು ಬ್ಯಾಲೆಟ್ ಅಲ್ಲಿ ವೋಟ್ ಬೀಳೋ ರೀತಿಯಲ್ಲಿ ಮಾಡ್ಬೇಕಾಗತ್ತೆ. ಆ ಕೆಲಸ ಯಶಸ್ವಿ ನಾವು ಮಾಡ್ತೀವಿ ಸರ್.
ಭಾರತಕ್ಕೆ ಎಲ್ಲಿದೆ? ನಿಮ್ಮ ಶ್ವೇತಪತ್ರವನ್ನೇ ಪ್ರಶ್ನೆ ಮಾಡಿದ್ದಾರೆ.
ನಮ್ಮ ಭಾರತ ಅಕ್ಕಿಯನ್ನ ನಿಲ್ಲಿಸುವಂತ ಕಾರ್ಯವನ್ನ ಇದೇ congress ಹೆಸರಿಲ್ದಾಗೆ ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದು ನಿಲ್ಲಿಸುವಂತ ಕೆಲಸ ಆಗಿದೆ. ಹಾಗಾಗಿ ನಿನ್ನೆ ಕ್ಲಿಯರೆನ್ಸ್ ಬಂದಿದೆ, ವಿತೌಟ್ ಮೋದಿಜಿ ಫೋಟೋ ಅಬ್ರ ಅಕ್ಕಿಯನ್ನ ಸಪ್ಲೈ ಮಾಡುವಂತ ಬಂದಿದೆ. ಮತ್ತು ಅವ್ರ ಕೆಲಸ ಶುರು ಮಾಡ್ತಾ ಇದ್ದಾರೆ ಸರ್. ನಾಳೆ ನಡೆದಿದೆ ಮತ್ತೆ ಶುರು ಶುರು ಮಾಡ್ತಾ ಇದ್ದಾರೆ.
ನಿಮ್ಮ ಶ್ವೇತಪತ್ರವನ್ನೇ ಮತ್ತೆ ಸಚಿವರು ಪ್ರಶ್ನೆ ಮಾಡ್ತಿದ್ದಾರೆ.
ಅದೇ ಆಶ್ಚರ್ಯ, ಯಾವುದೇ ವಿಚಾರಗಳನ್ನ ಮಾತಾಡಬೇಕಾದಾಗ ಒಂದು ದಾಖಲೆಗಳನ್ನ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ. ಬಾಯಿ ಬಂದು ನಾವು ಮಾತಾಡ್ಲಿಕ್ಕೆ ಬರಲ್ಲ. ನಾನಂತೂ ನಿಮ್ಮ ನಿಮ್ಮ ರಾಘಣ್ಣ bjp ಅಭ್ಯರ್ಥಿ, ಒಬ್ಬ ಸಂಸತ್ ಸದಸ್ಯನಾಗಿ ಯಾವುದೇ ಒಂದು ಪತ್ರಿಕಾಗೋಷ್ಠಿ ಆಗ್ಲಿ ಇನ್ನೊಂದಾಗ್ಲಿ ವಿತ್ ವಿತ್ ಡಾಕ್ಯುಮೆಂಟ್ಸ್ ಇಟ್ಕೊಂಡೆ ನಾನು ಮಾತಾಡುವಂತ ಒಂದು ಪ್ರಯತ್ನವನ್ನು ಮಾಡಿದೆ ಅಂತ ನಿಮ್ಗೆ ಗೊತ್ತಿರೋಂಥ ವಿಚಾರ. ಆ ರೀತಿ ಹಾಗಾಗಿ ಬೀದಿಲಿ ಹೋಗೋರಂಗೆ ಮಾತಾಡುವಂಥ ಜಾಗದಲ್ಲಿ ಇಲ್ಲ ಅವರು. ಹಾಗಾಗಿ ನೋಡೋಣ, ಅವರು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ಬೇಕಂತ ಏನು ನಂಗೆ ಅನ್ಸಲ್ಲ. ಉತ್ತರ ನಾಳೆ ಬ್ಯಾಲೆಟ್ ಅಲ್ಲಿ ಕೊಡುವಂಥ ಕೆಲಸವನ್ನ ಮಾಡ್ತಾರೆ.
ಸರ್, ಈಶ್ವರಪ್ಪ ಎಲೆಕ್ಷನ್ ಇದಾಗಬೇಕು.
ಒಂದು ನಾನು ಯಾವಾಗಲೂ ಕೂಡ ನಿಮಗೆ ಉತ್ತರ ಕೊಟ್ಟಿದ್ದೀನಿ, ಯಾವತ್ತೂ ಕೂಡ ವಿಚಾರಗಳನ್ನ ತಿಳ್ಕೊಂತಾ ಇರ್ತೇನೆ. ಅರೆ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಗೆ ವಿಶ್ವಾಸ ಗೌರವಂತ ಪ್ರಧಾನಮಂತ್ರಿ, ನಮಗೆ ವಿಶ್ವಾಸ ನಮ್ಮ ಕಮಲ್ದು, ನಮಗೆ ವಿಶ್ವಾಸ ನಮ್ಮ ಕಾರ್ಯಕರ್ತರು. ನಾವು ಮಾಡಿದಂಥ ಮೋದಿಜಿಯವರು ಕೊಟ್ಟಂತ ಅಭಿವೃದ್ಧಿ ಕಾರ್ಯ, ಯಡಿಯೂರಪ್ಪನವ್ರು ಕೊಟ್ಟಂತ ಅಭಿವೃದ್ಧಿ ಕಾರ್ಯಗಳು, ಮತ್ತು ನಾನು ಇಟ್ಕೊಂಡಿರೋಂಥ ಜನರ ಮಧ್ಯೆ ಇರುವಂಥ ಸಂಪರ್ಕ, ಇದೆಲ್ಲದೂ ಕೂಡ ಈ ಚುನಾವಣೆಯಲ್ಲಿ ಆಶೀರ್ವಾದವಾಗಿ ಪರಿಣಾಮ ಬೀರುತ್ತೆ.
ಮತ್ತೆ ಮತ್ತೆ ಭಾಳಷ್ಟು ಜನ ಆಶೀರ್ವಾದ ಮಾಡ್ತಾರೆ, ಸಪೋರ್ಟ್
ಸರ್, ಮತಗಳು ವಿಭಜನೆ.
ತಪ್ಪೇನಿಲ್ಲ ಸರ್, ಕೆಲವು ಜನ ಮಿಸ್ಗೈಡು ಕೂಡ ಆಗ್ತಾ ಇದ್ದಾರೆ.
ಕೊಡಿ.
ಸರಿ ಮಾಡಕ್ಕೆ ನನಗೂ ಇನ್ನೂ ಇಪ್ಪತ್ತೈದು ದಿನ ಸಮಯ ಇದೆ. ಮಾಡೋ ಕೆಲಸ ನಮ್ಮ ಪಕ್ಷ ಮುಖಂಡರುಗಳು ಮಾಡ್ತಾರೆ.
ಹತ್ತೊಂಬತ್ತನೇ ತಾರೀಕು ಶಾಕಿಂಗ್ ಸುದ್ದಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ವೇಟ್ ಮಾಡೋಣ ಸರ್, ವೇಟ್ ಮಾಡೋಣ sir. Yes, thank you.
Okay okay thank you.